ನಾಳೆ ಫೆಬ್ರವರಿ 9 ತುಂಬಾ ಪ್ರಶಸ್ತವಾದ ದಿನ, ಅಂತಂದ್ರೆ ಅಮಾವಾಸ್ಯೆಯನ್ನ ಆಚರಿಸುವ ದಿನ. ಹಿಂದೂ ಧರ್ಮದ ಪ್ರಕಾರ ಈ ಅಮಾವಾಸ್ಯೆಯನ್ನು ನಾವು ಮೌನಿ ಅಮವಾಸ್ಯೆ, ಅವತಾರಿ ಅಮಾವಾಸ್ಯೆ ಅಥವಾ ದರ್ಶ ಅಮಾವಾಸ್ಯೆ ಅಂತ ಕರೀತೇವೆ. ಕಪ್ಪು ದಾರದಿಂದ ಯಾವ ಕೆಲಸವನ್ನ ಈ ಅಮಾವಾಸ್ಯೆಯ ಸಂದರ್ಭದಲ್ಲಿ ಮಾಡಬೇಕು, ಕಲ್ಲುಪ್ಪನ್ನ ಬಳಸಿಕೊಂಡು ಯಾವ ರೀತಿಯ ತಂತ್ರವನ್ನು ಮಾಡೋದ್ರಿಂದ ಮನೆಯ ಯಜಮಾನ ಅಥವಾ ಯಜಮಾನತಿಯ ಉನ್ನತಿಯಾಗತ್ತೆ, ಮನೆಯಲ್ಲಿ ನೆಲೆಸಿರುವಂತಹ ನಕಾರಾತ್ಮಕ ಶಕ್ತಿ ಸಂಪೂರ್ಣವಾಗಿ ತೊಲಗತ್ತೆ ಹಾಗೂ ವಿಷ್ಣುವಿನ ಸಂಪೂರ್ಣ ಅನುಗ್ರಹಕ್ಕಾಗಿ ಯಾವ ರೀತಿಯಲ್ಲಿ ಮನೆಯಲ್ಲಿಯೇ ವಿಷ್ಣುವಿನ ಸರಳ ಪೂಜೆಯನ್ನ ಮಾಡಬಹುದು ಎನ್ನುವ ವಿಚಾರವನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ಉಪಯುಕ್ತ ಮಾಹಿತಿಯನ್ನ ನಿಮ್ಮ ಪರಿಚಯದವರಿಗೂ ತಲುಪಿಸಿ ಅವರ ಕಷ್ಟ ಕಾರ್ಪಣ್ಯಗಳ ನಿವಾರಣೆಯಲ್ಲಿ ನೀವು ಪಾತ್ರರಾಗಿ ಅಂತ ಹೇಳ್ತಾ ಇಂದಿನ ಈ ವಿಡಿಯೋವನ್ನ ಆರಂಭ ಮಾಡೋಣ. ಸರ್ವರಿಗೂ ನಮಸ್ಕಾರ. Degula Darshana Karnataka ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಮೊದಲನೆಯದಾಗಿ ಅಮಾವಾಸ್ಯೆಯ ಸಮಯವನ್ನು ನೋಡೋದಾದರೆ ಫೆಬ್ರವರಿ 9 ಅಂತಂದ್ರೆ ಶುಕ್ರವಾರ ಬೆಳಿಗ್ಗೆ 8 ಗಂಟೆಯಿಂದ ಆರಂಭವಾಗಿ ಮರುದಿನ ಶನಿವಾರ ಫೆಬ್ರವರಿ 10 ಬೆಳಗ್ಗೆ 4:30 ಅಮಾವಾಸ್ಯೆಯ ಅವಧಿ ಮುಗಿಯುತ್ತೆ. ವಿಶೇಷವಾಗಿ ನಾವು ಹೇಳಿದ ಕೆಲಸ ಕಾರ್ಯಗಳನ್ನು ಅಮಾವಾಸ್ಯೆಯ ಈ ಶುಭ ಸಂದರ್ಭದಲ್ಲಿ ಮಾಡುವುದರಿಂದ ನಮ್ಮ ಮೇಲಿರುವ ಪಿತೃದೋಷಗಳು, ಪಿತೃಶಾಪಗಳು, ಶತ್ರುಬಾಧೆಗಳು, ಮಾನಸಿಕ ಕಿರಿಕಿರಿ, ಮನೆಯಲ್ಲಿ ನೆಲೆಸಿರುವ ಅಶಾಂತಿ, ದೃಷ್ಟಿದೋಷ ಇತ್ಯಾದಿ ಸಮಸ್ಯೆಗಳು ನಿವಾರಣೆಯಾಗಿ ಸುಖ, ಶಾಂತಿ, ನೆಮ್ಮದಿಯ ವಾತಾವರಣ ನಮ್ಮ ಮನೆಯಲ್ಲಿ ನೆಲೆಸುತ್ತೆ. ಹಾಗಾದ್ರೆ ಈ ಅಮಾವಾಸ್ಯೆಯ ಶುಭ ಸಂದರ್ಭದಲ್ಲಿ ಯಾವ ಕೆಲಸಗಳನ್ನ ತಪ್ಪದೆಯೇ ಮಾಡಲೇಬೇಕು ಎನ್ನುವ ವಿಚಾರವನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೆಯದಾಗಿ ಅಮಾವಾಸ್ಯೆಯ ದಿನ ಮಾಡುವ ಸ್ನಾನ. ಬೆಳಗ್ಗೆ ಎದ್ದು ಸ್ನಾನವನ್ನ ಮಾಡಿ ದೇವರಿಗೆ ನಮಸ್ಕರಿಸುವಂಥದ್ದು. ವಿಶೇಷವಾಗಿ ಈ ದರ್ಶ ಅಮಾವಾಸ್ಯೆಯಂದು ನಾವು ನದಿ ಸ್ನಾನವನ್ನ ಮಾಡಿದರೆ ಪುಣ್ಯ ಫಲ ಸಿಗತ್ತೆ ಅಂತ ಹೇಳಿದ್ದಾರೆ. ಆದರೆ ಈಗಿನ ಕಾಲಘಟ್ಟದಲ್ಲಿ ನದಿ ಸ್ನಾನ ತುಂಬಾ ಕಷ್ಟ ಸಾಧ್ಯ. ಹಾಗಾಗಿ ಪುಣ್ಯ ಫಲವನ್ನ ಸ್ನಾನದಿಂದ ಹೇಗೆ ಪಡೆದುಕೊಳ್ಳೋದು ಅಂತಂದ್ರೆ, ನಾವು ಸ್ನಾನ ಮಾಡುವ ನೀರಿಗೆ ಸ್ವಲ್ಪ ಪ್ರಮಾಣದಲ್ಲಿ ಉಪ್ಪನ್ನ ಮಿಶ್ರೀಕರಿಸಿ, ಕಲ್ಲುಪ್ಪನ್ನ ಮಿಶ್ರೀಕರಿಸಿ ಸ್ನಾನವನ್ನ ಮಾಡಬೇಕು. ಈ ರೀತಿಯಾಗಿ ಸ್ನಾನವನ್ನ ಮಾಡುವುದರಿಂದ ನದಿ ಸ್ನಾನದಿಂದ ಸಿಗುವ ಫಲ ನಮಗೆ ಸಿಗತ್ತೆ. ಎರಡನೆಯದಾಗಿ ನಾವು ದೀಪಾರಾಧನೆಯನ್ನು ಮಾಡುವಂಥದ್ದು. ದೀಪಾರಾಧನೆ ವಿಶೇಷವಾಗಿ ನಾವು ದೇವರ ಕೋಣೆಯಲ್ಲಿರುವ ವಿಷ್ಣುವಿನ ಅಥವಾ ಲಕ್ಷ್ಮಿಯ ಭಾವಚಿತ್ರಕ್ಕೆ ಅಥವಾ ವಿಗ್ರಹಕ್ಕೆ ದೀಪಾರಾಧನೆಯನ್ನು ಮಾಡಬೇಕು. ದೀಪಾರಾಧನೆಯನ್ನು ವಿಶೇಷವಾಗಿ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಪ್ರಮಾಣದಲ್ಲಿ ಸಕ್ಕರೆ ಪುಡಿ ಹಾಗೂ ಏಲಕ್ಕಿಯ ಪುಡಿಯನ್ನ ಮಿಶ್ರೀಕರಿಸಿ ಅದರಿಂದ ದೀಪವನ್ನು ತಯಾರಿಸಿ ತುಪ್ಪದಲ್ಲಿ ದೀಪವನ್ನು ಹಚ್ಚಬೇಕು. ಈ ರೀತಿಯಾಗಿ ದೀಪವನ್ನು ಹಚ್ಚುವ ಸಂದರ್ಭದಲ್ಲಿ ಓಂ ನಮೋ ವಿಷ್ಣವೇ, ಓಂ ಮಹಾಲಕ್ಷ್ಮಿಯೈ ನಮಃ ಎನ್ನುವ ಮಂತ್ರವನ್ನು ಉಚ್ಚರಿಸುವುದರಿಂದ ವಿಶೇಷವಾಗಿ ವಿಷ್ಣುವಿನ ಹಾಗೂ ಲಕ್ಷ್ಮೀ ದೇವಿಯ ಕೃಪೆಗೆ ಪಾತ್ರರಾಗಿ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿಯ ವಾತಾವರಣ ನಿರ್ಮಾಣ ಆಗುತ್ತೆ ಹಾಗೂ ಯಜಮಾನ ಹಾಗೂ ಯಜಮಾನತಿಯ ಏಳಿಗೆ ಆರಂಭ ಆಗುತ್ತೆ. ಇದರ ಜೊತೆಗೆ ಮನೆಯ ನೈಋತ್ಯ ದಿಕ್ಕಿನಲ್ಲಿ ಗಾಜಲಿನ ಬಟ್ಟಲಿನಲ್ಲಿ ಸಂಪೂರ್ಣವಾಗಿ ನೀರನ್ನು ತುಂಬಿ ಸ್ವಲ್ಪ ಪ್ರಮಾಣದ ಕಲ್ಲುಪ್ಪನ್ನು ಮಿಶ್ರೀಕರಿಸಿ ಅಮಾವಾಸ್ಯೆಯ ಆರಂಭದಿಂದ ಹಿಡಿದು ಅಮಾವಾಸ್ಯೆಯ ಕೊನೆಯ ತನಕ ಇಡಬೇಕು. ಅದಾದ ನಂತರ ಅಂತಂದ್ರೆ ಅಮಾವಾಸ್ಯೆ ಮುಗಿದ ನಂತರ ಒಂದು ನಿರ್ಜನ ಪ್ರದೇಶದಲ್ಲಿ ಹೋಗಿ ಅದನ್ನು ಚೆಲ್ಲಬೇಕು.
ಈ ರೀತಿಯಾಗಿ ಮಾಡುವುದರಿಂದ ಮನೆಯ ಯಜಮಾನ ಅಥವಾ ಯಜಮಾನತಿಯ ಮೇಲಿರುವ ಎಲ್ಲಾ ರೀತಿಯ ದೋಷಗಳು ನಿವಾರಣೆಯಾಗುತ್ತೆ. ಸಾಂಸಾರಿಕ ಕಲಹಗಳು ಆಗ್ತಾ ಇದ್ರೂ ಸಹ ಅವೆಲ್ಲ ನಿವಾರಣೆಯಾಗಿ ಸುಖ ಶಾಂತಿ ನೆಮ್ಮದಿಯ ವಾತಾವರಣ ನಿರ್ಮಾಣ ಆಗುತ್ತೆ. ಅದರ ಜೊತೆಗೆ ನಮಗೆ ಆಲ್ರೆಡಿ ದೃಷ್ಟಿದೋಷ ಆಗಿರಬಹುದು ಅಥವಾ ದೃಷ್ಟಿದೋಷದ ಸಂಭವ ಇದೆ, ಅದಕ್ಕೆ ಏನು ಪರಿಹಾರ ಅಂತ ನೋಡೋದಾದ್ರೆ ಒಂದು ಕಪ್ಪು ಬಣ್ಣದ ದಾರವನ್ನು ತೆಗೆದುಕೊಳ್ಬೇಕು. 3 ಎಳೆಯಷ್ಟು ಕಪ್ಪು ಬಣ್ಣದ ದಾರವನ್ನು ತೆಗೆದುಕೊಂಡು 3 ಜಾಗಗಳಲ್ಲಿ ಗಂಟನ್ನು ಹಾಕಿ ನಮ್ಮ ಎಡಗಾಲಿಗೆ ಕಟ್ಕೊಳ್ಬೇಕು. ಎಡಗಾಲಿಗೆ ಕಟ್ಟುವ ಸಂದರ್ಭದಲ್ಲಿ ಈ ಮುಂದೆ ಹೇಳಿಕೊಡುವ ಮಂತ್ರವನ್ನ ತಪ್ಪದೇ 3 ಬಾರಿ ಸರಿಯಾಗಿ ಉಚ್ಚರಿಸಬೇಕು. ಓಂ ಲಂ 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 ದುಷ್ಟ ದೃಷ್ಟಿಂ ನಿವಾರಯ ನಿವಾರಯ ಈ ಮಂತ್ರವನ್ನ ಹೇಳಿ 3 ಬಾರಿ ಈ ಮಂತ್ರವನ್ನು ಹೇಳಿ ಎಡಗಾಲಿಗೆ ಕಟ್ಕೊಳ್ಬೇಕು. ಎಡಗಾಲಿಗೆ ಕಟ್ಟಿರುವ ಈ ದಾರ ಮುಂದಿನ ಅಮಾವಾಸ್ಯೆಯ ತನಕ ಎಡಗಾಲಿನಲ್ಲೇ ಇರಬೇಕು. ಮುಂದಿನ ಅಮಾವಾಸ್ಯೆಯ ಸಮಯದಲ್ಲಿ ಒಂದು ಎಕ್ಕದ ಎಲೆಯ ಮೇಲೆ ಕರ್ಪೂರವನ್ನಿಟ್ಟು ಎಡಗಾಲಿಗೆ ಕಟ್ಟಿರುವ ಕಪ್ಪು ದಾರವನ್ನು ಬಿಚ್ಚಿ ಎಕ್ಕದ ಎಲೆಯ ಮೇಲಿಟ್ಟು ಅದನ್ನು ನಿರ್ಜನ ಪ್ರದೇಶದಲ್ಲಿ ಸುಡಬೇಕು. ಈ ರೀತಿಯಾಗಿ ಮಾಡುವುದರಿಂದ ಮಾನಸಿಕ ಕಿರಿಕಿರಿ, ಅನಾರೋಗ್ಯ, ದೃಷ್ಟಿದೋಷ ಹಾಗೂ ನಕಾರಾತ್ಮಕ ಶಕ್ತಿಗಳಿದ್ದರೆ ಅವೆಲ್ಲ ನಿವಾರಣೆಯಾಗಿ ವಿಶೇಷವಾದ ಚೈತನ್ಯ ನಮ್ಮ ಜೀವನದಲ್ಲಿ ಬಂದು ನೆಮ್ಮದಿಯ ವಾತಾವರಣ ನಿರ್ಮಾಣ ಆಗುತ್ತೆ. ಇದರ ಜೊತೆಗೆ ನಾವು ಆರ್ಥಿಕ ಪರಿಸ್ಥಿತಿಯಲ್ಲಿ ಹಿನ್ನಡೆಯುತ್ತಿದ್ದೇವೆ, ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ಕೊಳ್ಬೇಕು. ಹಾಗಾದ್ರೆ ಏನ್ ಮಾಡಬೇಕು ಅಂತಂದ್ರೆ ಈ ದಿನ ವಿಶೇಷವಾಗಿ ವಿಷ್ಣುವಿನ ಹಾಗೂ ಲಕ್ಷ್ಮಿಯ ಹೆಸರಿನಲ್ಲಿ ಅನ್ನದಾನವನ್ನ ಅಥವಾ ಆಹಾರದ ದಾನವನ್ನ, ಅದರ ಜೊತೆಗೆ ವಸ್ತ್ರದಾನವನ್ನು ಸಹ ಅವಶ್ಯಕತೆ ಇದ್ದವರಿಗೆ ಮಾಡಬೇಕು. ಪುನಃ ಈ ಹಿಂದೆ ಹೇಳಿದ ಮಂತ್ರವನ್ನು ಉಚ್ಚರಿಸಬಹುದು. ಓಂ ವಿಷ್ಣವೇ ನಮಃ, ಓಂ ಮಹಾಲಕ್ಷ್ಮಿಯೇ ನಮಃ ಎನ್ನುವ ಮಂತ್ರವನ್ನು ಉಚ್ಚರಿಸ್ತಾ ಆಹಾರ ಪದಾರ್ಥಗಳನ್ನ ಅಥವಾ ವಸ್ತ್ರಗಳನ್ನ ದಾನವಾಗಿ ಕೊಡುವುದರಿಂದ ವಿಶೇಷವಾಗಿ ವಿಷ್ಣುವಿನ ಹಾಗೂ ಲಕ್ಷ್ಮಿಯ ಅನುಗ್ರಹಕ್ಕೆ ಪಾತ್ರರಾಗಿ ಆರ್ಥಿಕ ಸಮಸ್ಯೆಗೆ ಸೂಕ್ತವಾದ ಪರಿಹಾರ ದೊರಕುತ್ತೆ. ಇದೇ ರೀತಿ ಇನ್ನೂ ಉಪಯುಕ್ತ ಮಾಹಿತಿಗಳನ್ನು ತಿಳಿದುಕೊಳ್ಳಿಕ್ಕೆ ಹಾಗೂ ಹಿಂದೂ ಧರ್ಮದ ಸಂಪ್ರದಾಯ ಸಂಸ್ಕೃತಿಗಳನ್ನು ಇನ್ನೂ ಹೆಚ್ಚು ಹೆಚ್ಚು ತಿಳಿದುಕೊಳ್ಳಿಕ್ಕೆ Degula Darshana Karnataka ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.